ಹಾಯ್ ಹೆಲೋ ಎವ್ರಿವನ್, ಎಲ್ಲರೂ ಹೆಂಗದರಿ? ಆರಾಮದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಏನಪ್ಪ ವಿಡಿಯೋ ಸ್ಟಾರ್ಟ್ ಆದ ತಕ್ಷಣ ರೋಡ್ನಾಗಿನ ವಿಡಿಯೋ ತೋರ್ಸತ್ರ ಅನ್ಕೊಳತ್ತಿದ್ರೇನೋ? ಹೌದು ಫ್ರೆಂಡ್ಸ್, ನಾವು ಹೊರಗೆ ಹೋಗತ್ತಿದ್ವಿ after long time. One day trip ಅಂತ ಹೇಳಿ ನಾವು ಇಲ್ಲೇ ನಮ್ಮೂರಿಂದ ಒಂದು ಸ್ವಲ್ಪ ದೂರನೇ ಇದೆ ಬಿಡಿ, ಸ್ವಲ್ಪ ಅಲ್ಲ ದೂರನೇ ಇದೆ. ಅಗಡಿ ತೋಟ ಅಂತ ಕೇಳಿರ್ಬೋದು ನೀವು. ಹುಬ್ಳಿಯಿಂದ ಒಂದು 35 ಕಿಲೋಮೀಟರ್ ಆಗುತ್ತೆ. ತಡಸ್ ಅಂತ ಊರ ಕಡೆ ಬರುತ್ತದು ಅಗಡಿ ತೋಟ. ಸೊ ಯಾರಾದರೂ ನೀವು ಅಗಡಿ ತೋಟದ ಕಡೆದವರಾಗಿದ್ದರೆ ಅಥವಾ ಹುಬ್ಳಿಯವ್ರು ಗೊತ್ತಿದ್ದವರಾಗಿದ್ದರೆ ಕಮೆಂಟಲ್ಲಿ ತಿಳಿಸ್ಕೊಡಿ, ನಾವು ಗೊತ್ತು ಅಂಥೇಳಿ. ನಾವು ಕೂಡ ಅಲ್ಲಿ ಹೋಗಿದ್ವಿ. ಆ್ಯಕ್ಚುಲಿ ನಾನು ಯೂಟ್ಯೂಬ್ನಾಗೆಲ್ಲ ಸರ್ಚ್ ಮಾಡಿದ್ದೆ, ನನ್ನ ಫ್ರೆಂಡ್ಸ್ ಕೂಡ ಒಂದು ಸ್ವಲ್ಪ ಜನ ಅಲ್ಲಿ ಹೋಗಿದ್ದರು. ಅದಕ್ಕೆ ನಾವು ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೇ ಹೊರಟು ಬಿಟ್ವಿ ನೋಡಿರಿ ಎಲ್ಲರೂ. ನಾವೇ ನಾಲ್ಕು ಜನ, ಮತ್ತು ಯಾರೂ ಬಂದಿಲ್ಲ ನಮ್ಮ ಮನೆಯಲ್ಲಿ. ನಾನು, ನಮ್ಮ ಅಕ್ಕಾರ ಮತ್ತು ನಮ್ಮ ಅತ್ತಿ ಮತ್ತು ನನ್ನ ಮೂರು ಜನ ಮಕ್ಕಳು. ಸೊ ಎಲ್ಲರೂ ಕೂಡಿ ಹೊರಟ್ವಿ. ಬಸ್ ಹತ್ತಿದ್ವಿ ಫ್ರೆಂಡ್ಸ್. ಅಲ್ಲಿ ಆಟೋ, ನಮ್ಮ ಮನೆಯಿಂದ ಆಟೋ ಹೋದ್ವಿ, ಆಟೋಯಿಂದ ಬಸ್ ಹತ್ತಿ ಹೋದ್ವಿ ನೋಡಿರಿ. ಸೊ ಬರೀ ವಿಡಿಯೋನ ಎಂಡ್ವರೆಗೂ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನೀವು ಏನಾದರೂ ಅಗಡಿ ತೋಟಕ್ಕೆ ಹೋಗಬೇಕು ನಾವು ಅಂತ ಪ್ಲ್ಯಾನ್ ಮಾಡ್ಕೊಳತ್ತಿದ್ರಿ ಅಂದರೆ ನಿಮ್ಗೊಂದು ಐಡಿಯಾ ಸಿಗ್ತೈತಿ, ಯಾವ ರೀತಿ ಇರುತ್ತೆ, ಏನು ಎತ್ತ ಎಲ್ಲ ಇನ್ಫಾರ್ಮೇಷನ್ ನಾನಿಲ್ಲಿ ಈ ವಿಡಿಯೋದಾಗ ನಿಮ್ಗೆ ಕೊಡ್ತೀನಂತೆ. ಅಂದರೆ ನೀವು ಯಾರಾದರೂ ಹೋಗೋಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಅಂದ್ರೆ ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗ್ತೈತಿ, ಸ್ವಲ್ಪನಾದರೂ ಏನಾದರೂ ಗೊತ್ತಾಗ್ತೈತಲ್ಲ. ಯಾಕಂದ್ರೆ ನಾವು ಕೂಡ ಫಸ್ಟ್ ಟೈಮ್ ಅಗಡಿ ತೋಟಕ್ಕೆ ಹೋಗ ಹೊರಟಿದ್ವಿ, ನಮಗೂ ಕೂಡ ಗೊತ್ತಿರಲಿಲ್ಲ. ಅವ್ರಿಗೆ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ನು ತಿಳ್ಕೊಂಡಿದ್ವಿ, ಹೆಂಗೆ ಹೆಂಗೆ ಹೋಗಬೇಕು, ಏನು ಎತ್ತ ಅಂತೇಳಿ. ಸೊ ಬಸ್ ಹತ್ತಿ, ಆ ಬಸ್ ಒಳಗೆ ಮಕ್ಕಳನ್ನ ಕರ್ಕೊಂಡು ಹೋಗೋದಂದ್ರೆ ಸುಲಭ ಅಲ್ಲ, ಗೊತ್ತಲ್ಲ ಫ್ರೆಂಡ್ಸ್, ಎಷ್ಟು ಕಾಟ ಕೊಡ್ತಾರೆ ಮಕ್ಕಳು ಅಂತೇಳಿ. ಅಲ್ಲಿಂದ ಸೀದಾ ಬಸ್ ಹತ್ತಿದ್ವಿ. ಬಸ್ಸಿಂದ ಅಲ್ಲಿಂದ ಹುಬ್ಳಿಗೆ ಹೋದ್ವಿ. ಹುಬ್ಳಿಯಿಂದ ತಡಸ್ ಅನ್ನೋ ಊರಿಗೆ ರೀಚ್ ಆದ್ವಿ. ಆ ಊರಿಂದ ಇಳಿದು ಮತ್ತೆ ಅಲ್ಲಿಂದ ಹೋಗಬೇಕು. ಹುಬ್ಳಿಯಿಂದ 45 ಕಿಲೋಮೀಟರ್ಸ್ ತಡಸ್ ಅನ್ನೋ ಊರಲ್ಲಿ, ಅದು ದಾಟಿ 6 ಕಿಲೋಮೀಟರ್ ಇದು ಒಳಗಡೆ ಇರುತ್ತೆ ಫಾರ್ಮ್ ಹೌಸ್. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಒಳಗೆ ಇನ್ನೂ ಚಲೋ ಚಲೋ ಐತಿ, ಬರ್ರಿ ತೋರಿಸ್ತಾ ಹೋಗಿ. ಫಸ್ಟ್ಗೆ ಒಳಗೆ ಹೋದ ತಕ್ಷಣ ನಮ್ಗೆ ಒಂದು ಆರತಿ ಮಾಡ್ತಾರೆ ಫ್ರೆಂಡ್ಸ್. ಆರತಿ ಮಾಡಿ ಕುಂಕುಮ ಎಲ್ಲ ಹಚ್ಚಿ welcome ಮಾಡ್ಕೋತಾರೆ ನಮ್ಮನ್ನು. Welcome ಮಾಡಿ ಒಂದು ಶೇಂಗಾ ಚಿಕ್ಕಿ ಕೊಡ್ತಾರೆ, ಸ್ವೀಟ್ ರೀತಿ welcome ಅಂತ ಹೇಳಿ ಮಾಡ್ಕೊತಾರೆ. ಎಷ್ಟು ಚಲೋ ಅನ್ನಿಸ್ತು ನೋಡಿ. ಎಲ್ಲಿ ನಾವೆಲ್ಲಾದರೂ ಹೋದರೆ ಈ ರೀತಿ ಇರಂಗಿಲ್ಲ ಅನಿಸ್ತೈತಿ. ಇದೇ ಫಸ್ಟ್ ಟೈಮ್ ನನ್ನ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ನೋಡಿರಿ, ನಾವೆಲ್ಲರೂ ಅದನ್ನು ಇದು ಹಾಕ್ಕೊಂಡು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ಮಾಡ್ಕೊಂಡಾದಮೇಲೆ ಒಳಗೆ ಹೋಗಿ ಟಿಕೆಟ್ ಎಲ್ಲ ತೆಗ್ಸ್ಕೊಂಡು ಈ ಬೆಲ್ಟ್ ಹಾಕ್ತಾರೆ. ಈ ಬೆಲ್ಟ್ ಯಾಕೆ ಹಾಕ್ತಾರೆ ಅಂದರೆ ನಮ್ಗೆ ಒಳಗಡೆ ಏನೇ ಊಟ, ತಿಂಡಿ, ಡ್ರಿಂಕ್ಸ್ ಏನಾದರೂ ಕೊಡ್ದಿದ್ರೆ ಅದನ್ನು ತೋರಿಸಿದ್ರೆ ಮಾತ್ರ ಕೊಡ್ತಾರಂತೆ. ಸೊ ಅದಕ್ಕೆ ಆ ಬೆಲ್ಟ್ನ ಹಾಕಿರ್ತಾರೆ. ಬಟ್ ಅದು ವಾಟರ್ ಪ್ರೂಫ್ ಇರ್ತೈತಿ. ಅದೆಲ್ಲಾದರೂ ಕಳೆದ್ಬಿಟ್ರೆ ನಮ್ಗೆ ಊಟ ಇಲ್ವಾ ಫ್ರೆಂಡ್ಸ್ ಅಂತ, ಊಟ ಇಲ್ವಾ ಮ್ಯಾಮ್ ಅಂತ ಹೇಳೋದಾದರೆ, ಹಾಗೇನಿಲ್ಲ, ವಾಟರ್ ಪ್ರೂಫ್ ಇರ್ತೈತಿ, ಅದೇನು ಬೀಳೋದು ಇಲ್ಲ, ಏನೂ ಆಗೋದು ಇಲ್ಲ ಅದು. ನೆಕ್ಸ್ಟ್ ಅಲ್ಲಿಂದ ಜ್ಯೂಸ್ ಕೊಟ್ಟರು ಫ್ರೆಂಡ್ಸ್. ಒಳಗೆ ಹೋದ ತಕ್ಷಣ ನಮಗೆ ಜ್ಯೂಸ್ ಕೊಟ್ಟರು. ಜ್ಯೂಸ್ ಕುಡ್ಕೊಂಡು ಹಾಗೆ ನಾವು ಒಳಗೆ ಹೋಗ್ತಾ ಇದ್ವಿ. ಇನ್ನೊಂದು ಸ್ವಲ್ಪ ಹೊತ್ತು ಒಳಗೆ ಹೋದ್ವಿ. ಅಲ್ಲಿ ಕಲ್ಲಂಗಡಿ ಹಣ್ಣು ಕೊಡ್ತಾಯಿದ್ರು, ಅನ್ಲಿಮಿಟೆಡ್ ಅಂತ, ಎಷ್ಟಾದರೂ ತಿನ್ಬೋದು ಅಂತ ಹೇಳಿದರು. ನಾನೇನೋ ಅನ್ಲಿಮಿಟೆಡ್ ಅಂದ ತಕ್ಷಣ ಭಾಳ ತಿನ್ನಲಿಲ್ಲ, ಎರಡು ಪೀಸ್ ತಿಂದೆ, ಒಂದು ಪೀಸ್ ತಿಂದೆ. ನನ್ನ ಮಗಳಿಗೆ ಒಂದು ಪೀಸ್ ತಿನ್ನಿಸಿದೆ. ಆಕೆಗೆ ಕಲ್ಲಂಗಡಿ ಹಣ್ಣು ಅಂದ್ರೆ ಭಾಳ ಇಷ್ಟ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಆಕೆ ಎಷ್ಟು ಚಂದ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಹೊರಟಿದ್ಲ ಆಗಲಿ ಫಸ್ಟಿಗೆ ತೋರಿಸಿದ್ನಲ್ಲ.
ನೋಡಿರಿ, ಒಳಗೆ ಹಾಗೆ ಹೋಗ್ತಾ ಇದ್ವಿ. ಚಲೋ ಅನ್ನಿಸ್ತು ನನಗಂತೂ. ಫುಲ್ ಎಲ್ಲ ಗ್ರೀನರಿ. ಈ ಕಡೆ ನೋಡ್ರಿ, ಇಲ್ಲೇ ಕಬ್ಬಿನ ಜ್ಯೂಸ್, ಕಬ್ಬಿನ ಗಾಣ ಐತಲ್ಲಿ, ಗಾಣದೊಳಗೆ ನಾವೇ ಜ್ಯೂಸ್ನ ರೆಡಿ ಮಾಡಿಕೊಂಡು ಕುಡಿಬಹುದು ಅಂಥೇಳಿ ಅವ್ರು ನೋಡ್ರಿ ಅಲ್ಲಿ ತಿರ್ಗಿಸಾತಿದ್ರು ಗಾಣನ. ನಾವು ಕುಡಿಬೇಕು, ಆಮೇಲೆ ಬಂದು ಕುಡಿಯೋಣ, ಫಸ್ಟ್ ಒಳಗೆ ಹೋಗ್ಬಿಡೋಣ ಅನ್ನೋ ಕ್ಯೂರಿಯಾಸಿಟಿ ನಮ್ಗೆ. ಒಳಗೆ ಏನೈತಿ, ಇನ್ನು ಮುಂದೆ ಏನೈತಿ, ಮುಂದೆ ಏನೈತಿ ಅಂತ ಕ್ಯೂರಿಯಾಸಿಟಿ ಇರ್ತೈತಲ್ಲ. ಸೊ ಇಲ್ಲೆಲ್ಲ ಸ್ಕೂಲ್ ಮಕ್ಳು ನೋಡಿ, ನಾವು ಹೋಗಿದ್ದ ದಿನ ಸ್ಕೂಲ್ ಮಕ್ಕಳೆಲ್ಲ ಬಂದುಬಿಟ್ಟಿದ್ರು. ವೀಕೆಂಡ್ ಇತ್ತದ. ನಾವು ವೀಕೆಂಡ್ಗೆ ಹೋದ್ರೆ 700 ರುಪೀಸ್ ಟಿಕೆಟ್ ಆಗ್ತೈತಿ. ಮಿಡ್ ಡೇಸ್ ಒಳಗೆ ಹೋದ್ರೆ ನಿಮ್ಗೆ ಬರೀ 650 ರೂಪಾಯಿಗೆ ನಿಮ್ಗೆ ಟಿಕೆಟ್ ಇರ್ತೈತಿ. ಇಲ್ಲಿ ನೋಡಿರಿ, ಫಸ್ಟ್ ಒಳಗೆ ಹೋದ ತಕ್ಷಣ ನಮ್ಗೆ ಒಂದು ಇಳಕಲ್ ಸ್ಯಾರಿ ಕೊಡ್ತಾರೆ. ಸೊ ಆ ಸ್ಯಾರಿನ ವೇರ್ ಮಾಡಿಕೊಂಡು ನಾವು ಫೋಟೋಸ್ನ ಇಲ್ಲಿ ತೆಗೆಸ್ಕೋಬೋದು. ನೋಡ್ತಾ ಇರ್ಬೋದು ನೀವು ಇಲ್ಲಿ. ನಮ್ಮ ಅಕ್ಕ, ನಾನು ಎಲ್ಲರೂ ಕೂಡಿ ಫೋಟೋ ತೆಗೆಸ್ಕೊಂಡ್ವಿ. ಚಲೋ ಅನ್ನಿಸ್ತು. ಹಾಗೆ ಹಿಂಗೆ ಸೀರೆನ ಸುತ್ಕೊಂಡು ಜಸ್ಟ್ ಅಲ್ಲಿ ರೆಡಿ ಆಗಕ್ಕೆ ವಿಭೂತಿ ಕುಂಕುಮ ಎಲ್ಲ ಇಟ್ಟಿದ್ರು. ಅದನ್ನ ಹಚ್ಕೊಂಡು ಬಂದು ನಾವಿಲ್ಲಿ ಫೋಟೋಸ್ನ ತೆಕ್ಕೊಂಡ್ವಿ. ಚಲೋ ಅನ್ನಿಸ್ತು, ಒಂದು ಮೆಮೊರೀಸ್ ಇರ್ತೈತಲ್ಲ. ಸೊ ನಾನು ಬಂದೆ ನೋಡ್ರಿ ಇಲ್ಲೇ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಮೆಮೊರೀಸ್ ಇರ್ತೈತಲ್ಲ, ಇಲ್ಲಿ ಹೋಗಿದ್ವಿ ನಾವು, ಹಿಂಗೆ ಕೊಟ್ಟಿದ್ರು ಅಂತ. ನಮ್ಮ ಸಂಸ್ಕೃತಿ, ನಮ್ಮ ನಾಡಿನ ಸಂಸ್ಕೃತಿ ಎಲ್ಲನೂ ಇದ್ರೊಳಗೆ ಎಷ್ಟು ಚಂದ ತೋರಿಸಿದಾರೆ ಅಂದ್ರೆ ನಂಗಂತೂ ಭಾಳ ಇಷ್ಟ ಆಯ್ತು. ಬೇರೆ ಕಡೆ ಎಲ್ಲ ಹೋಗಿರ್ತೀವಿ ಟ್ರಿಪ್ಗೆ ಅಥವಾ ಎಲ್ಲಾದರೂ ಹೊರಗೆ ಹೋಗಿರ್ತೀವಿ, ಅಲ್ಲೆಲ್ಲ ಹಿಂಗೆ ಇರಂಗಿಲ್ಲ. ಬಟ್ ಇಲ್ಲಿ ತುಂಬಾ ಚೆನ್ನಾಗಿತ್ತು, ನಂಗಂತೂ ಭಾಳ ಇಷ್ಟ ಆಯಿತು, ವರ್ತ್ ಅನ್ನಿಸ್ತು. 700 ರುಪೀಸ್ ಪೇ ಮಾಡಿ ಒನ್ ಡೇ ನಾವು ಹೋಗಿ ಬಂದಿದ್ದಕ್ಕೂ ವರ್ತಬಲ್ ಅಂತ ನನಗೆ ಅನ್ನಿಸ್ತು. ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡು ನೆಕ್ಸ್ಟ್ ಮುಂದೆ ಬಂದ್ವಿ ಫ್ರೆಂಡ್ಸ್. ಮುಂದೆ ಬಂದು ನಾನು ಒಂದೆರಡು ಹಂಗೆ ಫೋಟೋ ತೆಗಿ ಅಂತೇಳಿ ಫೋಟೋ ತೆಗೆಸ್ಕೊಂಡೆ. ನನ್ನ ಮಗನ ನಾನು ಮನೆಯಲ್ಲೇ ಬಿಟ್ಟು ಬಂದಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಅವನು ಇದ್ರೆ ನನಗೇನು ಆಟ ಆಡೋಕ್ಕೂ ಬಿಡಲ್ಲ, ನೋಡೋಕ್ಕೂ ಬಿಡಲ್ಲ. ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡ್ಮೇಲೆ ಸುಸ್ತಾಗಿರ್ತೈತಿ ಅಂತೇಳಿ ಇಲ್ಲಿ ಸೋಡಾ ಅಥವಾ ಏನಾದರೂ ಜ್ಯೂಸ್ ಕೊಡ್ತಾರೆ, ಡ್ರಿಂಕ್ಸ್. ನಾನಿಲ್ಲಿ ಏನೋ ಯಾವುದೋ ಸೋಡಾ ತೊಗೊಂಡಿದ್ದೆ. ಆ್ಯಕ್ಚುಲಿ ಈ ವಿಡಿಯೋನ ನಾನು ಯಾವಾಗ ಪೋಸ್ಟ್ ಮಾಡತ್ತೇನೆ ಅಂದ್ರೆ, ನಾವು ಹೋಗಿ ಬಂದು 2 ದಿವಸ ಆದಮೇಲೆ ಪೋಸ್ಟ್ ಮಾಡತ್ತೇನೆ ನೋಡಿರಿ. ಟೈಮೇ ಸಿಕ್ಕಿರಲಿಲ್ಲ ನಂಗೆ ವಿಡಿಯೋ ಎಡಿಟ್ ಮಾಡೋಕೆ. ನೆಕ್ಸ್ಟ್ ಇಲ್ಲಿ ನೋಡಿರಿ, ಎಲ್ಲನೂ ಬಳೆ ಇಟ್ಟಿದ್ರು, ಮೆಹಂದಿ ಇಟ್ಟಿದ್ರು, ತರಕಾರಿ ಇಟ್ಟಿದ್ರು. ಇದು ಏನಂದ್ರೆ ಒಂದು ಹಳ್ಳಿ ಸೊಗಡನ್ನು ತೋರಿಸೋ ರೀತಿ ಇದು ಫಾರ್ಮ್ ಹೌಸ್ ಐತಿ. ಅಲ್ಲಿಂದ ಬಂದ ತಕ್ಷಣ, ಹೋದ ತಕ್ಷಣ ದೋಸೆ ಹಾಕ್ಕೊಟ್ರು ಫ್ರೆಂಡ್ಸ್. ದೋಸೆ ತಿಂದ್ವಿ. ಟಿಫಿನ್ ಮಾಡಿ ಬಂದಿಲ್ಲ ಅಂದರೆ ಏನು ನಿಮ್ಗೆ ಟೆನ್ಷನ್ ಇಲ್ಲ, ಇಲ್ಲಿ ದೋಸೆ ಇರ್ತೈತಿ, ದೋಸೆ ತಿನ್ನಬಹುದು. ದೋಸೆ ಎಲ್ಲ ತಿನ್ಕೊಂಡು ಮತ್ತು ನೆಕ್ಸ್ಟ್ ನಾವು ಮುಂದೆ ಹೋಗೋಣ ಬರ್ರಿ. ಏನಾದರೂ ಇಲ್ಲೆಲ್ಲ ನೋಡಿರಿ, ರಾಜಸ್ಥಾನಿ ಔಟ್ಫಿಟ್ ಎಲ್ಲನೂ ತೋರಿಸ್ತಾರೆ ಇಲ್ಲಿ ನಿಮ್ಗೆ. ನೀವು ಬೇಕಂದರೆ ವೇರ್ ಮಾಡಿ ಫೋಟೋಸನ್ನ ತೆಗೆಸ್ಕೋಬೋದು. ಬಟ್ ಇದಕ್ಕೆ ಅಮೌಂಟ್ ಇರ್ತೈತಿ, ಎಕ್ಸ್ಟ್ರಾ 150 ಪೇ ಮಾಡಬೇಕಾಗ್ತೈತಿ ನಿಮ್ಗೆ. ಸೊ ಆಟ ಆಡೋಕೆ ಮಕ್ಕಳಿಗೆಲ್ಲ ಮಸ್ತ್ ಚಲೋ ಅನಿಸ್ತೈತಿ. ನೀವು ದುಡ್ಡು ಕೊಟ್ಟು ಒಳಗೆ ಹೋಗಿದ್ದಕ್ಕೂ ನಿಮಗೇನು ಲಾಸ್ ಆಗಂಗಿಲ್ಲ. ಒಂದಿನ ಎಂಜಾಯ್ ಮಾಡಿ ಬರೋಕೆ One Day Trip ಚಲೋ ಐತಿ. ಫ್ಯಾಮಿಲಿ ಜೊತೆ ನಾವು One Day Trip ಅಂತ ಹೊರಗೆ ಹೋಗಬೇಕು, ಒಂಥರ ಎಂಜಾಯ್ಮೆಂಟ್ ಮಾಡಬೇಕು ಅಂತ ಅನ್ನೋರು ಇಲ್ಲಿ ಹೋಗಬಹುದು. ನೆಕ್ಸ್ಟ್ ನಾವಿಲ್ಲಿ ಬಂದ್ವಿ ಬೋಟಿಂಗ್ ಹತ್ರ. ನಾವು ಏನೋ ಚಲೋ ಅನಿಸ್ತೈತಿ, ಬರ್ರಿ ಹೋಗೋಣ ಹೋಗೋಣ. ಅಲ್ಲಿ ಹೋಗಿ ಬೋಟ್ ಒಳಗೆ ನಾವೇ ಅದನ್ನು ತಳ್ಕೊಂಡು ಹೋಗಿ ಬಂದ್ವಿ, ಚಲೋ ಅನ್ನಿಸ್ತು. ನಾವು ಹೋದಾಗ ಟ್ರಿಪ್ಗೆ ಅಂತೇಳಿ ಹುಡುಗರು ಬಂದಿದ್ರು, ಅಂದ್ರೆ ಸಣ್ಣ ಹುಡುಗರು ಬಂದಿದ್ರು. ಸೊ ಭಾಳ ರಶ್ ಇತ್ತು.
ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ಚಲೋ ಅಂತ ಅನ್ಸತೈತೆ. ನನಗಂತೂ ಖುಷಿ ಆಯಿತು ಬೋಟಿಂಗ್ ಒಳಗೆ ಹೋಗಿ ಬಂದಿದ್ದಕ್ಕೆ. ಬಟ್ ಅದನ್ನು ನಾವೇ ತಳ್ಕೊಂಡು ಹೋಗೋದು. ನನಗೊಂಥರ ಭಯ, ಅಲ್ಲಿ ವಿಡಿಯೋ ಮಾಡ್ಕೊಬಂದು ಎಲ್ಲಿ ಮೊಬೈಲ್ ನೀರಾಗ ಬಿದ್ದುಬಿಡ್ತೈತೋ ಏನೋ ಅಂತೇಳಿ ಅದೊಂಥರ ಟೆನ್ಷನ್ನು. ಒಂದು 10 ನಿಮಿಷ ಹಿಂಗೆ ಹೋಗಿ ಹಿಂಗೆ ನಿಮ್ಮನ್ನು ಕರ್ಕೊಂಡು ಬಂದು ಬಿಡ್ತಾರೆ. ಸೊ ಅಲ್ಲಿ ಹೋಗಿ ನೆಕ್ಸ್ಟ್ ಕುದುರೆ ಹಾರ್ಸ್ ರೈಡಿಂಗ್ ಇತ್ತು, ಮತ್ತು ಟಾಂಗ ಒಳಗೆ ಹೋಗೋದಿತ್ತು. ಆ್ಯಂಡ್ ಇದು ಏನದು ರೇನ್ ಡ್ಯಾನ್ಸ್ ಇತ್ತು. ಇನ್ನೂ ಮಸ್ತ್ ಇತ್ತು ಫ್ರೆಂಡ್ಸ್. ನನಗಂತೂ ಭಾಳ ಖುಷಿ ಆಯಿತು. ನಾನು ಹಾರ್ಸ್ ರೈಡಿಂಗ್ ಹೋಗ್ಬೇಕಂತ ಭಾಳ ಆಸೆ ಇತ್ತು ನನಗೆ. ಜಸ್ಟ್ ಒಂದು ಫೋಟೋನಾದರೂ ಕ್ಲಿಕ್ ಮಾಡ್ಕೊಳ ಅದ್ರ ಮೇಲೆ ಕುತ್ಕೊಂಡು ಅಂತ ಅಂದ್ಕೊಂಡೆ. ಬಟ್ ಆಗಲೇ ಇಲ್ಲ, ಟೈಮ ಸಿಗಲಿಲ್ಲ ನನಗೆ. ಆದರೆ ನಮ್ಮ ಅಕ್ಕ ಅವರು ಟಾಂಗ ಒಳಗೆ ಹತ್ತಿ ಹೋಗಿ ಒಂದು ರೌಂಡ್ ಹೋಗಿ ಬಂದರು. ನನಗೂ ಕರೆದ್ರು ಬಾ ಬಾ ಅಂಥೇಳಿ, ಬಟ್ ನಾನು ಹೋಗಲಿಲ್ಲ. ಇವರು ಟಾಂಗ ಒಳಗೆ ಇಲ್ಲಿ ನಿಂತವ್ ನೋಡಿರಿ, ಇಲ್ಲಿ ಹೋಗಿ ಬಂದರು. ನನಗೆ ಹಾರ್ಸ್ ಮೇಲೆ ಹೋಗ್ಬೇಕು, ಇಲ್ಲಿ ಸೈಡ್ಗೆ ಒಂದು ಹಾರ್ಸ್ ರೈಡಿಂಗ್ ಮಾಡತ್ತಿರ ಅಲ್ಲಿ ಹೋಗ್ಬೇಕಂತ ಆಸೆ ಇತ್ತು. ಬಟ್ ಅಲ್ಲಿ ಹೋಗೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ಇಲ್ಲಿ ಡ್ಯಾನ್ಸ್ ಮಾಡೋಣ ಡ್ಯಾನ್ಸ್ ಮಾಡೋಣ ಅಂಥೇಳಿ ಹೋದ್ವಿ. ಇವ್ರು ಹೋದ್ರು ನೋಡಿರಿ, ನಮ್ಮ ಅಕ್ಕ ನಮ್ಮ ಅತ್ತೆ ಅವರೆಲ್ಲ ಡ್ಯಾನ್ಸ್ ಮಾಡೋಣ ಅಂಥೇಳಿ ಹೋದರು. ನನಗೂ ಕರೆದ್ರು ಬಾ ಬಾ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತೇಳಿ. ಬಟ್ ನನ್ನ ಬಟ್ಟೆ ಒಯ್ದಿದ್ದಿಲ್ಲ, ಮತ್ತು ಸುಮ್ಮನೆ ಬೇಡ ಅಂಥೇಳಿ ಅವರೇ ಡ್ಯಾನ್ಸ್ ಮಾಡಿ ಸ್ವಲ್ಪ ಬಟ್ಟೆನ ಒಣಗಿಸ್ಕೊಂಡು ಅಂದರೂ ಬಿಡಲೇ ಇಲ್ಲ, ನನಗೆ ಹಸಿ ಮಾಡೇ ಬಿಟ್ಟರು. ಸ್ವಲ್ಪ ಒಂದು 10 ನಿಮಿಷ ಡ್ಯಾನ್ಸ್ ಮಾಡಿ ಬಂದೆ. ಬಂದಾದಮೇಲೆ ಇಲ್ಲಿ ಭರ್ಜರಿಯಾಗಿ ಊಟ ರೆಡಿಯಾಗಿತ್ತು. ಸೊ ಅಲ್ಲೇ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಊಟದ ಎಷ್ಟು ವೆರೈಟೀಸ್ ಅಡುಗೆ ಮಾಡಿದ್ರು ಅಂದ್ರೆ ಮಸ್ತ್ ಅಡುಗೆ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಅಡುಗೆಗೆ ಎಷ್ಟು ರೇಟಿಂಗ್ಸ್ ಕೊಡ್ತೀನಿ ಅಂದರೆ 10.10 ಕೊಡ್ತೀನಿ ನೋಡಿರಿ. ಎಲ್ಲ ಅಡುಗೆನೂ ಸೂಪರಾಗಿತ್ತು. ರೈಸ್, ಸಾಂಬಾರು, ಹೋಳಿಗೆ, ಪಾಯಸ, ಪಲ್ಯ ಮತ್ತು ಮೊಸರು, ಚಟ್ನಿ. ಮೊಸರು ಅಂತೂ ನಂಗೆ ಪರ್ಸ್ನಲಿ ಭಾಳ ಇಷ್ಟ ಆಯಿತು, ಯಾಕಂದರೆ ಗಟ್ಟಿ ಮೊಸರು ಇತ್ತದು. ಕಾಳಿನ ಪಲ್ಯ, ಬದ್ನೆಕಾಯಿ ಪಲ್ಯ, ಉಪ್ಪಿನಕಾಯಿ, ಅದು ಕರಿ ಹಿಂಡಿ, ರೊಟ್ಟಿ, ಚಪಾತಿ, ಮತ್ತು ಇದು ಆಗ ಯಾವುದೋ ರೊಟ್ಟಿ ಅಂತಾರಲ್ಲ, ಎಳ್ಳು ರೊಟ್ಟಿ, ಅದು ಕೂಡ ಮಸ್ತಿತ್ತು. ನನಗಂತೂ ಭಾಳ ಇಷ್ಟ ಆಗಿತ್ತು. ನೆಕ್ಸ್ಟ್ ಅಲ್ಲಿ ಊಟ ಎಲ್ಲ ಮಾಡ್ಕೊಂಡು ಬಂದಮೇಲೆ ಒಂದು ಬಾಳೆಹಣ್ಣು ಕೊಡ್ತಾರೆ. ಬಾಳೆಹಣ್ಣು ತಿನ್ಕೊಂಡು ಇಲ್ಲಿ ನೋಡಿರಿ, ಇಲ್ಲಿ ಜಾದು ಮಾಡೋರು ಬಂದಿದ್ದರು. ಅವ್ರು ಎಷ್ಟು ಮ್ಯಾಜಿಕ್ ಎಲ್ಲ ಮಾಡಾತಿದ್ರು. ಎಷ್ಟು ಚೆನ್ನಾಗಿ ಅವರು 100 ರೂಪಾಯಿ ನೋಟನ್ನ ಇಸ್ಕೊಂಡು ಅದನ್ನು ಮ್ಯಾಜಿಕ್ ಮಾಡಿ ಹೋಗ್ಸೇ ಬಿಟ್ರು. ಅಲ್ಲೆಲ್ಲರೂ ಎಂಜಾಯ್ಮೆಂಟ್ ಮಾಡಾತಿದ್ರು. ಸೊ ನಾನು ನೋಡಿರಲೇ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಆ 100 ರೂಪಾಯಿ ನೋಟನ್ನ ಅವ್ರು ಇಟ್ಟರು, ಇಸ್ಕೊಂಡು ಅದನ್ನು ಇವಾಗ ನೋಡ್ತಾ ಇರ್ಬೋದು ನೀವೇ ಇಲ್ಲಿ ಅವ್ರು ಹೆಂಗೆ ಅದನ್ನು ಇದು ಮಾಡ್ತಾರೆ ನೋಡಿರಿ. ಅದನ್ನು ಹಾಕಿ ಅದ್ರೊಳಗೆ ಬರೋಂಗೆ ಮಾಡಿಬಿಟ್ರು. ಅದು ಹೆಂಗೆ ಅಂತ ನನಗೂ ಗೊತ್ತಾಗಲಿಲ್ಲ. ಎಲ್ಲರೂ ನಮ್ಮ ಕಣ್ಣು ಮುಂದೆಯೇ, ನಾನು ನಿಮ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿರಿ, ಕಣ್ಣು ಮುಂದೆಯೇ ಅದನ್ನು ಜಾದು ಮಾಡಿ ಬರ್ಸಿದ್ರು. ನಾವು ಸಣ್ಣವರಿದ್ದಾಗೆಲ್ಲ ಜಾದು ಮ್ಯಾಜಿಕ್ ಅಂತ ನೋಡಿದ್ವಿ, ಬಟ್ ಟಿವಿಯಲ್ಲಿ ನೋಡಿದ್ವಿ. ಇದು ರಿಯಲ್ಲಾಗಿ ನಾನು ಫಸ್ಟ್ ಟೈಮ್, ನನ್ನ ಇಷ್ಟು ದೊಡ್ಡಕ್ಕಾದರೂ ಕೂಡ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಎಲ್ಲರೂ ನೋಡಿ ಎಂಜಾಯ್ಮೆಂಟ್ ಮಾಡತ್ತಿದ್ರು.
ಪಾಪ ಅವ್ರಿಗೂ ಒಂದು ಅವರು ಅದೆಲ್ಲ ನೋಡಿದ ಮೇಲೆ ಒಂದು ಅವ್ರಿಗೆ ಅದು ಅವ್ರ ಕೈಲಿ ಆಗಿದ್ದ ಅಮೌಂಟ್ ನಾವು ಅವ್ರಿಗೆ ಒಂದು 10-20 ರೂಪಾಯಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಕೊಟ್ಟರೆ ಅವ್ರಿಗೂ ಕೂಡ ಖುಷಿ ಆಗ್ತೈತಿ. ಅದ್ರಗೋಸ್ಕರನೇ ಅವ್ರು ಅಷ್ಟಿಷ್ಟ ಕಷ್ಟಪಟ್ಟು ನಮ್ಮನ್ನು ಎಂಟರ್ಟೈನ್ ಮಾಡೋಕೆ ಕೂತಿರ್ತಾರಲ್ಲ. ಸೊ ಅಲ್ಲಿ ನೋಡಿರಿ, ಇಲ್ಲಿನೂ ನಾವು ತುಂಬ ಓಡಾಡೋದಿತ್ತು ಫ್ರೆಂಡ್ಸ್. ನಾವು ಅದನ್ನೆಲ್ಲ ಸ್ವಲ್ಪ ಮಿಸ್ ಮಾಡ್ಕೊಂಬಿಟ್ವಿ. ಯಾಕಂದರೆ ನಾವು ಮಾರ್ನಿಂಗ್ ಹೋಗೋದೇ ಲೇಟ್ ಆಗಿಬಿಡ್ತು. ಮನೆ ಬಿಡೋವಾಗನ ನಾವು 10 ಗಂಟೆ ಆಗಿತ್ತು. ಅಲ್ಲಿ ಹೋಗಿ ರೀಚ್ ಆಗೋಷ್ಟ್ರಾಗ ನಾವು 12:30 12 ಗಂಟೆ ಏನೋ ಆಗಿತ್ತು. ಅದಕ್ಕೆ ಸ್ವಲ್ಪ ನಮ್ದು ಲೇಟ್ ಆಯಿತು. ಮಾರ್ನಿಂಗ್ ಸ್ವಲ್ಪ ಜಲ್ದಿ ಬಿಟ್ಟಿದ್ವಿ ಅಂದ್ರೆ ನಾವು ಇನ್ನೂ ಅಲ್ಲೆಲ್ಲ ಒಳಗೆ ಇನ್ನೂ ಏನೇನು ಐತಿ ಎಲ್ಲನೂ ಓಡಾಡೋದು ಅಡ್ಡಾಡೋದು ಇರ್ತಿತ್ತು. ಬಟ್ ನಾವು ಹೋಗೋದು ಲೇಟ್ ಆಗಿಬಿಡ್ತಲ್ಲ. ಸೊ ಅದಕ್ಕೆ ನಮ್ಮೂರಿಂದ ಹುಬ್ಳಿನೇ 1.5 ತಾಸು, ಹುಬ್ಳಿಯಿಂದ ಮತ್ತೆ ಅಲ್ಲಿ ಒಂದು 45 ಮಿನಿಟ್ಸ್, ಅಲ್ಲಿಂದ ಒಳಗೆ ಹೋಗಬೇಕು. ಸೊ ಅದಕ್ಕೆ ಲೇಟ್ ಆಯಿತು. ಬಟ್ ಆದರೂ ಪರವಾಗಿಲ್ಲ, ಎಂಜಾಯ್ಮೆಂಟ್ ಮಾಡಿದ್ವಿ. 5 ಗಂಟೆವರೆಗೂ ಇತ್ತದು ಟೈಮಿಂಗ್. ನಾವು ಹೋಗಿದ್ದು 12 ಗಂಟೆ, 12ರಿಂದ 5 ಗಂಟೆವರೆಗೂ ಮಸ್ತ್ ಮಜಾ ಮಾಡಿ ಆಮೇಲೆ ಬರೋವಾಗ ಇಲ್ಲಿ ಲಂಬಾಣಿ ಡ್ರೆಸ್ ಎಲ್ಲ ಹಾಕ್ಕೊಂಡಿದ್ವಿ ಫ್ರೆಂಡ್ಸ್. ನಾನು ಫೋಟೋಸ್ನ ಅಟ್ಯಾಚ್ ಮಾಡೋದು ಮರೆತು ಬಿಟ್ಟಿದ್ದೀನಿ, ಅದು ತೋರಿಸ್ತೀನಿ ನಿಮಗೆ ವಿಡಿಯೋ ಆಮೇಲೆ ತೋರಿಸ್ತೀನಿ. ಇಲ್ಲಿ ನೋಡಿರಿ, ಲಂಬಾಣಿ ಡ್ರೆಸ್ ಹಾಕೊಂಡು, ಲಂಬಾಣಿ ಅಲ್ಲ, ನಾನು ಹಾಕ್ಕೊಂಡಿದ್ದು ಕಾಶ್ಮೀರಿ ಡ್ರೆಸ್. ನಮ್ಮ ಅಕ್ಕ ಅವರಿಬ್ಬರು ಲಂಬಾಣಿ ಡ್ರೆಸ್ ಹಾಕ್ಕೊಂಡಿದ್ರು. ಅವನ್ನೆಲ್ಲ ಹಾಕ್ಕೊಂಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಬಂದ್ವಿ. ಮಸ್ತ್ ಮಜಾ ಮಾಡಿದ್ವಿ ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಯ್ತು. ಮತ್ತು ಇಲ್ಲಿ ಮಡಿಕೆನ ರೆಡಿ ಮಾಡೋದು ಅದು ಎಲ್ಲ ಇತ್ತು. ಮಡಿಕೆ ರೆಡಿ ಮಾಡ್ತಾರೆ, ಸೊ ಅದು ಕೂಡ ಐತಿ. ಇವು ಲೋಟ ಇದಾವೆಲ್ಲ, ಇವನ್ನ ಚಹಾ ಕುಡಿದು ಮನೆಗೆ ನೀವೇ ತೊಗೊಂಡು ಹೋಗ್ಬೋದು ಅಂತ ಅವ್ರು ಹೇಳಿದರು. ಯಾಕಂದರೆ ಇಲ್ಲ ಅವನ್ನ ಅಲ್ಲೇ ರೆಡಿ ಮಾಡ್ತಾರಲ್ಲ, ಸೊ ಅದಕ್ಕೆ ಅವ್ರು ನಮ್ಗೆ ಫ್ರೀಯಾಗಿ ಮನೆಗೆ ತೊಗೊಂಡು ಹೋಗೋಕ್ಕೆ ಕೊಟ್ಬಿಡ್ತಾರೆ. ಸೊ ಇಲ್ಲಿ ನೋಡಿರಿ, ನಾನು ಈ ಡ್ರೆಸ್ನ ವೇರ್ ಮಾಡಿದ್ದೆ. ಇದು ಕಾಶ್ಮೀರಿ ಡ್ರೆಸ್. ಕಾಶ್ಮೀರೊಳಗೆ ಹಿಂಗೆ ಡ್ರೆಸ್ಸಿಂಗ್ ಮಾಡ್ಕೊಂಡಿರ್ತಾರಂತೆ. ಅದು ಹೆಂಗೆ ಕಾಣಿಸತೈತೆ ನನಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿರಿ ನಾನು ಈ ಡ್ರೆಸ್ ಒಳಗೆ ಹೆಂಗೆ ಕಾಣಿಸತ್ತೀನಿ ಅಂತೇಳಿ. ಬಟ್ ನಂಗೆ ಜಗ್ ನಗು ಬರತ್ತಿತ್ತು, ಆದರೂ ಖುಷಿ ಆಯ್ತು. ಏನೋ ಒಂದು ಮೆಮೊರೀಸ್ ಇರ್ತೈತಲ್ಲ ಅಂತೇಳಿ ಫೋಟೋನ ಕ್ಲಿಕ್ ಮಾಡ್ಕೊಂಡು. ಈ ಡ್ರೆಸ್ಗೆ ನಾವು 150 ರುಪೀಸ್ ಪೇ ಮಾಡಬೇಕಾಗ್ತೈತಿ. ಪೇ ಮಾಡಿ ನಮ್ಗೆ ನಾವು ಎಷ್ಟಾದರೂ ಫೋಟೋ ಕ್ಲಿಕ್ ಮಾಡಿಕೊಂಡು ಅದನ್ನು ವಾಪಸ್ ಇಟ್ಟು ಹೋಗ್ಬೋದು. ನೆಕ್ಸ್ಟ್ ಇಲ್ಲೊಂದೆರಡು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ವಿ, ಯಾಕಂದರೆ ಚೆನ್ನಾಗಿತ್ತು ಫೋಟೋಶೂಟ್ ಮಾಡ್ಸೋಕ್ಕೆ ಇದು ಮಸ್ತ್ ಜಾಗ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಹುಬ್ಳಿ ಕಡೆಯವ್ರಾಗಿದ್ರೆ, ಆ ಕಡೆ ಎಲ್ಲ ಧಾರವಾಡ ಕಡೆಯವರಾಗಿದ್ದರೆ, ನಿಮಗೂ ಎಲ್ಲಾದರೂ ಹೋಗಬೇಕು One Day Trip ಅಂತೇಳಿ ಫ್ಯಾಮಿಲಿ ಜೊತೆ ಔಟಿಂಗ್ ಮಾಡ್ಬೇಕು ಅನ್ನೋರು ಈ ಪ್ಲೇಸ್ಗೆ ನೀವು ಹೋಗ್ಬೋದು. Very affordable price, 700 rupees. ವೀಕೆಂಡಲ್ಲಿ ಹೋದರೆ 700, ಮಿಡ್ ಡೇ ಹೋದರೆ ನಿಮಗೆ 650 ಇರ್ತೈತಿ. ಯಾಕಂದರೆ ವೀಕೆಂಡಲ್ಲಿ ಸ್ವಲ್ಪ ರಶ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಅಮೌಂಟ್ ತೊಗೋತಾರೆ. ನಾವು ಹೋಗಿದ್ದು ವೀಕೆಂಡಲ್ಲಿನೇ ಹೋಗಿದ್ವಿ, ಸಂಡೇ ಹೋಗಿದ್ವಿ ನಾವು. ನಮಗಂತೂ 700 ರುಪೀಸ್ ಕೊಟ್ಟಿದ್ದಕ್ಕೆ ಏನೂ ಲಾಸ್ ಅಂತೂ ಆಗಲಿಲ್ಲ. ಬಟ್ ಚಲೋ ತಂಗೆ ಎಂಜಾಯ್ಮೆಂಟ್ ಮಾಡಿ ಬಂದ್ವಿ. ಮನೆಗೆ ಬರೋಷ್ಟ್ರಾಗ ರಾತ್ರಿ 9 ಗಂಟೆ ಆಗಿಬಿಟ್ಟಿತ್ತು. ಅಲ್ಲಿಂದ ನಮ್ಮೂರಿಗೆ ಬರೋಷ್ಟ್ರಾಗ 9 ಗಂಟೆ ಆಗಿತ್ತು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ನೀವು ಯಾರಾದರೂ ಇಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಖಂಡಿತ ನೀವು ಒಂದು ಸತಿ ಹೋಗಿ ವಿಸಿಟ್ ಮಾಡಿ ಬರ್ಬೋದು. ಪ್ಲೇಸ್ ಅಂತೂ ಚೆನ್ನಾಗೈತಿ ನೋಡೋಕೆ, ಅಲ್ಲಿ ನೋಡೋಕ್ಕೆ ಅಥವಾ ಎಲ್ಲನೂ ಫುಲ್ ಮಜಾ ಐತಿ. ಮಕ್ಳಿಗೂ ಕೂಡ ಖುಷಿ ಆಗ್ತೈತಿ. ಮಕ್ಳಿಗೆ ಕರ್ಕೊಂಡೋದ್ರೆ ಆಟ ಆಡೋಕೆ ರೇನ್ ಡ್ಯಾನ್ಸ್ ಆಗಿರ್ಬೋದು, ಬೋಟಿಂಗ್ ಆಗಿರ್ಬೋದು, ಟಾಂಗ ಒಳಗೆ ಹತ್ತೋದಾಗಿರ್ಬೋದು, ಹಾರ್ಸ್ ರೈಡಿಂಗ್ ಆಗಿರ್ಬೋದು, ಮಡಿಕೆ ಮಾಡೋದು ತೋರಿಸ್ಕೊಡ್ತಾರೆ. ಸೊ ಅವನ್ನೆಲ್ಲ ಒಂದು ಗ್ರಾಮೀಣ ಶೈಲಿ ಒಳಗೆ ಹೆಂಗೆ ನಾವು ಇರ್ತೀವಲ್ಲ, ಸೊ ಅದನ್ನೆಲ್ಲ ಅಲ್ಲಿ ನಾವು ನೋಡಬಹುದು. ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋರು ಏನಾದರೂ ಇದ್ದರು, ಸೊ ಅವರು ಕೂಡ ಇಲ್ಲಿ ಹೋಗಿ ನೀವು ಮಾಡಿಸ್ಕೊಂಡು ಬರ್ಬೋದು. ಯಾಕಂದರೆ ಔಟ್ಫಿಟ್ಸ್ ಎಲ್ಲ ನೀವು 150, 250ಗೆ ಅಲ್ಲೇ ಕೊಟ್ಬಿಡ್ತಾರೆ ನಿಮ್ಗೆ. ಚಲೋ ಅನಿಸ್ತೈತಿ. ಜೆಂಟ್ಸ್ಗೂ ಕೂಡ ಕೊಡ್ತಾರೆ, ಲೇಡೀಸ್ಗೂ ಕೂಡ ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾರೆ, ಮಕ್ಳಿಗೂ ಕೊಡ್ತಾರೆ. ಚಲೋ ಐತಿ. ಊಟ ಗೀಟ ಫ್ರೀ ಐತಿ, ಜ್ಯೂಸ್ ಐತಿ, ಹಣ್ಣು ಐತಿ. ಆ್ಯಂಡ್ ಲಾಸ್ಟಿಗೆ ಬರುವಾಗ ಚುಮ್ಮರಿ, ಅದು ಗಿರ್ಮಿಟ್ ಬಜ್ಜಿ ಕೊಡ್ತಾರೆ, ಅದು ಕೂಡ ಆಸಮಾಗಿತ್ತು. ಎಲ್ಲನೂ ಮಜಾ ಮಾಡಿದ್ವಿ ನಾವಂತೂ. ನೀವು ಯಾರಾದರೂ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಹೋಗಿ ಬರ್ರಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇದೊಂದು ಟ್ರಾವೆಲ್ ವ್ಲಾಗ್ ಆಗಿರ್ತೈತಿ. ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಪೇಜ್ನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ. ವಿಡಿಯೋನ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿರಿ, ನಾನು ಹೆಂಗೆ ಕಾಣಿಸಾತೀನಿ ಅಂತಲೂ ಕಾಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.